ರಾಜಕೀಯ ಕ್ಷೇತ್ರ ಅನ್ನೋಕ್ಕೂ ನೀವು ಹೇಳಿದ್ರೆ ರಾಜಕೀಯ ಕ್ಷೇತ್ರದಲ್ಲಿ ಒಂದು ಸ್ವಲ್ಪ ಶಾಂತಿ ಕಾಪಾಡ್ಬೋದು ಈ ವರ್ಷ ಅಂತ.
ಹೌದು.
ಅದೇ ಏನಾದ್ರು ಸಿ ಎಂ ಬದಲಾವಣೆ ಆ ಥರ ಏನಾದರೂ ಆಗುತ್ತಾ?
ಇಲ್ಲಿ ಒಂದು ವಿಚಾರ, ಈ ಏನು ಒಂದು ರಾಜಕೀಯ ಭವಿಷ್ಯದಲ್ಲಿ ನಾವು ನೋಡೋಕೋದ್ರೆ ಕೆಲವೊಂದು ಬದಲಾವಣೆ ಸಹಜವಾಗಿ ಆಗುವಂಥ ಸಾಧ್ಯತೆ ಇರುತ್ತೆ. ಯಾಕಂತ ಹೇಳಿದ್ರೆ ಒಂದು ರಾಜಕೀಯ ಅಂತ ಬಂದಾಗ ಒಂದು ನಮ್ಮ ಒಂದೇ ಇದರಲ್ಲೇ ಕರ್ನಾಟಕ ಒಂದೇ ಸೇರ್ಪಡೆಯಾಗೋದಿಲ್ಲ, ಇಡೀ ವಿಶ್ವವನ್ನು ನಾವು ತೆಗೆದುಕೊಳ್ಳುವಂಥದ್ದಿರುತ್ತೆ.
ಹೌದು.
ಸೊ ಹಾಗಾಗಿ ಒಟ್ಟಾರೆ ವಿಶ್ವದಲ್ಲಿನೇ ಒಂದು ಬದಲಾವಣೆ ಕಾಣುವಂಥದ್ದು, ಅದು ಒಳ್ಳೆ ರೀತಿಯಲ್ಲೇ ಆಗುವಂಥದ್ದು ಸಾಧ್ಯತೆ ಹೆಚ್ಚಾಗಿರುತ್ತೆ.
ಒಂದ್ ಕಡೆ ರಾಜಕೀಯ ಆದ್ರೆ ಇನ್ನೊಂದು ಕಡೆ ಸಿನಿಮಾ ಕ್ಷೇತ್ರ. ಅದರಲ್ಲೂ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಜಾಸ್ತಿ ಸಿನಿಮಾ ಬರಲ್ಲ ಅಂತಾನೆ ಇದೆ.
ಹೌದು.
ಸೊ ಈ ವರ್ಷ ಹೇಗಿದೆ ಅಂತ ಸಿನಿಮಾ ಕ್ಷೇತ್ರ?
ಈ ವರ್ಷ ಈ ವರ್ಷ ಕೆಲವು ರಾಶಿಗಳು ಸಿನಿಮಾ ಕ್ಷೇತ್ರದಲ್ಲಿ ಜಾಸ್ತಿ ಹೆಚ್ಚಿನ ಮಟ್ಟಿಗೆ ನಾವು ತುಲಾ ರಾಶಿಯವರು ಇರುವಂಥವ್ರು ನಾವು ನೋಡ್ತಾ ಇದ್ವಿ. ಸಿನಿಮಾ ಕ್ಷೇತ್ರ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದಾಗ್ಬೋದು, ಅಥವಾ ಸಿನಿಮಾ ಕ್ಷೇತ್ರ ಅಭಿನಯ ಪಾತ್ರಗಳನ್ನು ಯಾರು ಮಾಡ್ತಾರೋ ಅವ್ರಿಗಾಗ್ಬೋದು, ಬಹಳ ಉತ್ತಮವಾದಂತಹ ಸ್ಥಾನಮಾನಗಳು ಲಭ್ಯ ಆಗುವಂಥದ್ದು ಈ ವರ್ಷದಲ್ಲಿ ಕಾಣಬಹುದು. ಯಾಕಂತ ಹೇಳಿದ್ರೆ ಈ ಸಿನಿಮಾ ಕ್ಷೇತ್ರಕ್ಕೆ ಏಳು ಮಾಡಿಸಿದಂಥ ಸಂವತ್ಸರ ಅಂತ ಹೇಳ್ಬಹುದು. ಯಾಕಂತ ಹೇಳಿದ್ರೆ ಈ ಸಂವತ್ಸರಗಳು ಅರವತ್ತು ಸಂವತ್ಸರಗಳಿರುತ್ತೆ. ಅದರಲ್ಲಿ ವಿಶ್ವವಸು ನಾಮ ಸಂವತ್ಸರ ಅಂದಿದ ತಕ್ಷಣನೇ ಅಭಿವೃದ್ಧಿ ಹೆಚ್ಚಾಗಿರುವಂಥದ್ದಿರುತ್ತೆ. ರಾಜಕೀಯದಲ್ಲಿನೂ ಹೆಚ್ಚು ಅಭಿವೃದ್ಧಿಯನ್ನು ಕಾಣಬಹುದು, ಮತ್ತು ಅದರ ಜೊತೆಗೆ ಸಿನಿಮಾ ಕ್ಷೇತ್ರದಲ್ಲಿನೂ ಉತ್ತಮ ಫಲಗಳನ್ನು ಪ್ರಾಪ್ತಿ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಅದರ ಜೊತೆಗೆ ಬೆಳೆ ಮತ್ತು ಮಳೆ ಅದೂ ಸಹ ಉತ್ತಮ ಅಭಿವೃದ್ಧಿಯನ್ನು ಕಾಣುವಂಥದ್ದಿರುತ್ತೆ. ಆದರೆ ಪ್ರಪಂಚದಲ್ಲಿ ನಾವು ಒಟ್ಟಾರೆ ನೋಡೋಕ್ಕೋದ್ರೆ ಕ್ರೋಧ, ಭಾವನೆ ಮತ್ತು ಅದರ ಜೊತೆಗೆ ದ್ವೇಷ, ಅಸೂಯೆಗಳು ಇದು ಸಹಜವಾಗಿರುತ್ತೆ. ಆದರೆ ಹೆಚ್ಚಿನ ಮಟ್ಟಿಗೆ ತೊಂದರೆ ಆಗುವಂಥ ಸಾಧ್ಯತೆ ಇರೋದಿಲ್ಲ. ಈಗ ನಾವು ದೊಡ್ಡ ಒಂದು ಸಮಸ್ಯೆಯನ್ನೇ ಎದುರಿಸಿ ಬಂದಿದ್ದಿರೋ ಇರುವಂಥದ್ದು ನಾವು ನೋಡಿದ್ವಿ, ಕೋವಿಡ್ ಇದೆಲ್ಲ. ಅಂತಹ ದುರಂತಗಳಾಗುವಂಥದ್ದು ಯಾವುದು ಇರೋದಿಲ್ಲ.
ಭೂಕಂಪ ಆಗಿರ್ಬೋದು. ಹ್ಮ್ ಹ್ಮ್
ಭೂಕಂಪನಗಳಾಗಬಹುದು, ಪ್ರಳಯಗಳಾಗಬಹುದು. ಸೊ ಇವೆಲ್ಲ ಅಷ್ಟು ಪರಿಣಾಮ ಬೀಳುವಂಥದ್ದು ಇರೋದಿಲ್ಲ.
ಗುರುಜಿ, ಇನ್ನು ಸಿನಿಮಾ ಕ್ಷೇತ್ರದಲ್ಲಿ ಮಾತನಾಡ್ತಾ ನಾವು ಲಾಸ್ಟ್ ಇಯರ್ ನೋಡಿದಾಗ ಸಾಕಷ್ಟು ಸ್ಟಾರ್ಗಳಿಗೆ ಒಂದಷ್ಟು ಸಂಕಷ್ಟಗಳು ಎದುರಾಗಿತ್ತು. ಈ ವರ್ಷ ಆ ಥರ ಏನಾದರೂ ಇದೆಯಾ?
ಈ ಸಂಕಷ್ಟಗಳು ಅನ್ನೋದಕ್ಕಿಂತ ಉತ್ತಮ ಸ್ಥಾನ ಸಿಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಯಾಕಂತ ಹೇಳಿದ್ರೆ ನಾವು ಎಷ್ಟೋ ಜನ ಒಳ್ಳೊಳ್ಳೆ ನಟರನ್ನು ಕಳ್ಕೊಂಡಿರುವಂಥದ್ದು ನಾವು ನೋಡಿದ್ದೀವಿ. ಆದರೆ ಈ ಸಂವತ್ಸರ ಏನಿದೆ ಅಭಿವೃದ್ಧಿಯೇ ಅತ್ತ ಸಾಗುವಂಥ ಸಂವತ್ಸರ ಆಗಿರುತ್ತೆ. ಯಾಕಂತ ಹೇಳಿದ್ರೆ ನಾವು ಕಳೆದ ಬಾರಿ ನಾನು ಹೇಳಿದಾಗೂ ಈ ಸಂವತ್ಸರ ಅಷ್ಟು ಚೆನ್ನಾಗಿಲ್ಲ, ಕ್ರೋಧನಾಮ ಸಂವತ್ಸರ ಅಂತಲೇ ಹೇಳಿದ್ದೆ. ಆದರೆ ಈ ವರ್ಷ ಬಹಳ ಉತ್ತಮ ಅಭಿವೃದ್ಧಿಯನ್ನು ಕಾಣುವಂತಹ ಸಂವತ್ಸರ ಅಂತಲೂ ಹೇಳಬಹುದಾಗಿದೆ.
ಇನ್ನು.